ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಕಂದಿಕೆರೆ ಮತ್ತು ನವಿಲೆ ಕೆರೆಗಳಿಗೆ ನೀರು ಹರಿಸುವ ಉದ್ದೇಶದಿಂದ ಹೇಮಾವತಿ ನಾಲಾ ಅಧಿಕಾರಿಗಳ ಜೊತೆ ಶಾಸಕ ಸುರೇಶ್ ಬಾಬು ಸಭೆ ನಡೆಸಿದರು. ನಂತರ ಈ ಸಂಬಂಧ ತಾಲ್ಲೂಕಿನ ಕಾಡೇನಹಳ್ಳಿ, ಅಗಸರಹಳ್ಳಿ, ಬಾಟರಂಗನಹಳ್ಳಿ ರೈತರಿಗೆ ಅವಾರ್ಡ್ ಪತ್ರಗಳನ್ನು ನೀಡಿದರು. ಒಂದು ಕೋಟಿ ತೊಂಬತ್ತೆರಡು ಲಕ್ಷದ ಒಂಬತ್ತು ಸಾವಿರದ ತೊಂಬತ್ತಾರು ರೂಪಾಯಿಗಳು ಬಿಡುಗಡೆ ಮಾಡಿದ್ದು ಸೂಕ್ತ ದಾಖಲೆ ನೀಡಿ ರೈತರು ಹಣ ಬಿಡಿಸಿಕೊಂಡು ನವಿಲೆಕೆರೆ ಮತ್ತು ಕಂದಿಕೆರೆ ಭಾಗಕ್ಕೆ ನೀರು ಹರಿಸಲು ಅನುಕೂಲ ಮಾಡಿಕೊಡಬೇಕೆಂದು ರೈತರಿಗೆ ಮನವಿ ಮಾಡಿದರು.
ಅದಕ್ಕೂ ಕೂಡ ಹಣನೂ ಕೂಡ ರೆಡಿ. ಎಲ್ಲ ಮೀಟಿಂಗ್ಸು ಕೂಡ ನಮ್ಮ ಕೆಲವಾರು ಮುಖಂಡರುಗಳು ಮುಂದೆನೇ ಸಮಕ್ಷಮದಲ್ಲಿ ಮಾಡಿದ್ದೇವೆ. ಏನೇ ಸಮಸ್ಯೆ ಇದ್ದರೂ ನೇರವಾಗಿ ಹೇಳಿ, ನಾವು ನಿಮ್ಮ ಪರವಾಗಿರ್ತೇವೆ, ನಾವು ನಮ್ಮ ರೈತರ ಪರವಾಗಿ. ಮತ್ತು ಈ ಯೋಜನೆ ಅನುಷ್ಠಾನಕ್ಕಾಗಬೇಕು. ಯಾಕೆಂದರೆ ಒಬ್ಬರಲ್ಲ ಒಬ್ಬರು ರೈತರಿಗೆ ಅನುಕೂಲ ಆಗುತ್ತೆ. ಆತ ನೀರು ನಮ್ಮಲ್ಲೇ ಹರಿದ್ರೆ ಯಾ ಅಂತರ್ಜಲನೂ ಕೂಡ ಹೆಚ್ಚುತ್ತದೆ ಮತ್ತು ಹಲವಾರು ಭಾಗದಲ್ಲಿ ಈಗ ಇವ ಕೃಷಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಹೇಮಾವತಿ ನೀರು ನಮಗೆ ಉಪಯೋಗ ಆಗ್ತದೆ. ಕುಡಿಯೋ ನೀರಿಗಿರ್ಬೋದು, ಮತ್ತು ಕೃಷಿಗಿರ್ಬೋದು, ದನ ಕರುಗಳಿಗಿರ್ಬೋದು. ಬೇಸಿಗೆನಲ್ಲಿ ಈಗ ಬೇಸಿಗೆ ಪ್ರಾರಂಭದಲ್ಲೇ ಸಾಕಷ್ಟು ಬಿಸಿಲನ್ನು ನಾವೆಲ್ಲ ಅನುಭವಿಸ್ತಾ ಇರೋದ್ರಿಂದ ದಯಮಾಡಿ ನಾವೆಲ್ಲರೂ ಕೂಡ ರೈತರಿಗೆ ಒಂದು ಹೆಂಗರಳಿರುತ್ತೆ ಅಂತ ನನಗೆ ಗೊತ್ತು. ಅವ್ರು ನನಗೆ ಸ್ವಲ್ಪ ಕಡಿಮೆ ಆದರೂ ಕೂಡ ಯಾರಿಗೂ ತೊಂದರೆ ಮಾಡಿದಂಥ ಮನೋಭಾವ ರೈತರಲ್ಲಿ ಇರ್ತಕ್ಕಂಥದ್ದು ನಾವು ಮೊದಲಿಂದ ಕೂಡ ನೋಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಸೇರಿ ಇವತ್ತು ಈ ಯೋಜನೆಯನ್ನು ಅನುಷ್ಠಾನ ಮಾಡೋಕ್ಕೆ ತಾವೆಲ್ಲ ಕೂಡ ಕೈ ಜೋಡಿಸ್ಬೇಕು. ಕೆಲಸ ಮಾಡೋಕ್ಕೆ ನೀವು ಅನುವು ಮಾಡಿಕೊಟ್ರೆ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ನೀರು ಹರಿಸೋಂಥ ಕೆಲಸ ನವಲೆ ಕೆರೆಗಿರ್ಬೋದು, ಕಂತಕೆರೆಗಿರ್ಬೋದು, ಮುಂದೆ ಬೋರಿನ ಕಣಿವೆಗೆ ಹೋಗೋವರೆಗೂ ಆ ಸರಹದ್ದಿನಲ್ಲಿ ಪೂರ ದೆಬ್ಬೆಘಟ್ಟ ಎಲ್ಲ ಕಡೆ ನೀರನ್ನ ಈ ಕೆರೆಗಳಿಗೆ ನಾವು ಶೇಖರಣೆ ಮಾಡಿದ್ರೆ ನಮ್ಗೆ ಅಂತರ್ಜಲನೂ ಕೂಡ ಹೆಚ್ಚುತ್ತದೆ ಮತ್ತು ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಇರಲ್ಲ ಅಂತಕ್ಕಂಥದ್ದನ್ನ ತಮ್ಮನ್ನು ಮನವಿ ಮಾಡ್ಕೋತೇವೆ. ದಯಮಾಡಿ ನೀವು ಆದಷ್ಟು ಶೀಘ್ರವಾಗಿ ನಿಮ್ಮ ದಾಖಲೆಗಳನ್ನ ಒದಗಿಸ್ಕೊಡಿ. ದಾಖಲೆಗಳನ್ನೆಲ್ಲ ಒದಗಿಸ್ಕೊಟ್ರೆ ಅದಕ್ಕೆ ಹಣವನ್ನು ನೇರವಾಗಿ ನಿಮ್ಮ ಜ ಖಾತೆಗೆ ಜಮಾ ಮಾಡೋದಕ್ಕೆ ನಾವು ಮುಂದಾಗಿಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅವಾರ್ಡ್ ಅವಾರ್ಡ್ ಆಯಿತು ಅಂದರೆ ಕಮಿಟ್ಮೆಂಟ್ ನಮಗೂ ನಿಮ್ಮ ಸರ್ಕಾರಕ್ಕೂ ಒಂದು ಹೊಂದಾಣಿಕೆ ಒಪ್ಪಂದ ಆಗಿದೆ. ಅದರ ಮುಖಾಂತರ ಈಗ ಮತ್ತೇನು ಸಮಸ್ಯೆ ಆಗ ಆಗೋದಿಲ್ಲ ಯಾವತ್ತಿದ್ರೂ. ಒಂದು ಇದಾದ ನಂತರ ನಿಮ್ಗೆ ಏನಾದ್ರು ಕೂಡ ನಿಮಗೆ ಹಣ ಕಡಿಮೆ ಇದೆ ಅಂತಂದರೆ ಈ ಹಣ ತಪ್ಪು ನೀವು ತಗೊಂಡು ನಂತರ ನೀವು ಕೋರ್ಟ್ಗೂ ಹೋಗ್ಬೋದು. ಕೋರ್ಟ್ಗೆ ಹೋಗಿ ಅದಕ್ಕೆ ಎಷ್ಟು ಪಟ್ಟು ಬೇಕು ನೀವು ಕೇಳಿಕೊಂಡು ನಿಮ್ಮ ವಕ ವಕೀಲರ ಮುಖಾಂತರ ನೀವು ಅದನ್ನು ಕೂಡ ಪ ಪಡ್ಕೊಳ್ಳಿಕ್ಕೆ ಒಂದು ಅವಕಾಶಗಳೇ ಇರ್ತದೆ. ಅದನ್ನು ಕೂಡ ತಾವು ಸದುಪಯೋಗ ಪಡಿಸ್ಕೊಳ್ಳಿ. ಯಾವುದೇ ಸಂದರ್ಭದಲ್ಲಿ ನಿಮಗೆ ಏನಾದ್ರು ಅಸಿಸ್ಟೆನ್ಸ್, ಏನಾದ್ರು ನೆರವು ಬೇಕಂದರೆ ಖಂಡಿತ ನಾವು ಯಾವತ್ತೂ ಕೂಡ ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳ್ತಾ, ಇವತ್ತು ನಿಮಗೆಲ್ಲರಿಗೂ ಕೂಡ ಈ ಒಂದು ಏನು ಅವಾರ್ಡ್ ನೋಟಿಸ್ನ ಇಶ್ಯೂ ಮಾಡಲಿಕ್ಕೆ ಮತ್ತು ಈ ಒಂದು ಹೇಮಾವತಿ ಒಂದು.
ಕೆನಾಲ್ನ ಕೆಲಸ ಕಾಮಗಾರಿ ಒಂದು ಮ ತ್ವರಿತವಾಗಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ರೈತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಇಲಾಖೆ ವತಿಯಿಂದ ಆ, ಗೌರವವನ್ನು ಸೂಚಿಸ್ತೇವೆ. ಹಾಗೂ ಈ ಈ ಅವಾರ್ಡ್ ನೋಟಿಸ್ ಪಡೆದಂಥವ್ರು ಮತ್ತೆ ಮುಂದೆ ಪಡೆಯೋಂಥವ್ರು ನಿಮ್ಮ ಸ್ನೇಹಿತರಿಗೂ ಹೇಳಿ. ನಮ್ಮಲ್ಲಿ ಸರ್ಕಾರದ ವತಿಯಿಂದ ಕೆಲವು ದಾಖಲೆಗಳನ್ನ ನಾವು ಇಲಾಖೆ ವತಿಯಿಂದ ತರಿಸ್ಕೋತೇವೆ. ಲ್ಯಾಂಡ್ ರಿಫಾರ್ಮ್ದು ಮತ್ತು P T C L, R R T ಡಿಸ್ಪ್ಯೂಟ್ದು ತಹಶೀಲ್ದಾರು ಮತ್ತು ಎ ಸಿಯಿಂದ ತೊಗೋತೇವೆ. ಅದಕ್ಕೆಲ್ಲ ಲೆಟ್ರ್ ಕರೆಸ್ಪಾಂಡ್ ಆಗ್ತಾಯಿದೆ. ಉಳಿದಂತೆ ಇಲ್ಲಿ ನಾವು ಹದಿನಾಲ್ಕು ದಾಖಲೆಗಳನ್ನ ಕೋರಿದ್ದೀವಿ. ಇದರೊಳಗೆ ಒಂದು ಮೂರು ನಾಲ್ಕು ದಾಖಲೆ ಬಿಟ್ಟರೆ ಮಿಕ್ಕಿದ್ದನ್ನು ತಾವು ತರಬೇಕಾಗ್ತದೆ. ಇಂಡೆಮ್ನಿಟಿ ಬಾಂಡು ಐನೂರು ರೂಪಾಯಿದೊಂದು ಮತ್ತು ನೂರು ರೂಪಾಯಿದೊಂದು ಐಡೆಂಟ್ ಅಫಿಡವಿಟ್ ತರಬೇಕಾಗುತ್ತೆ. ಫಸ್ಟ್ ಪಾರ್ಟಿ ಯಾರಿದ್ದೀರಾ ಅದು ನೀವು ಆಗ್ತೀರಾ, ಅಂದರೆ ಅವಾರ್ಡ್ದಾರ್ ಯಾರು ಆಗ್ತೀರಾ ಅವ್ರು first party. Second party S S L A O Hemavathi office ಅಂತ ಅಫಿಡವಿಟ್ನ ನೀವು ತರಬೇಕಾಗುತ್ತೆ. ಅದ್ರದ್ದು ಮೆಟಿ ಡಾಟಾನ ನಮ್ಮಲ್ಲೇ ಇದೆ, ನಾವೇ ಟೈಪ್ ಮಾಡಿಸ್ಕೊಡ್ತೀವಿ, ನೀವು ನೋಟ್ರಿ ಮಾಡಿಸ್ಕೊಂಬಂದರೆ ಸಾಕು. ಎರಡನೇದಾಗಿ ವಂಶವೃಕ್ಷ ತಹಶೀಲ್ದಾರಿಂದ ತರಬೇಕಾಗುತ್ತೆ, ಮತ್ತು ಇ ಸಿ ಹದಿಮೂರು ವರ್ಷದ ತರಬೇಕಾಗುತ್ತೆ. ಇಲ್ಲಿಂದ ಮೂರು ವರ್ಷದ ಆರ್ ಟಿ ಸಿ, ಇಲ್ಲಿಂದ ಹಿಂದಿನಕ್ಕೆ ಮೂರು ವರ್ಷದ ಆರ್ ಟಿ ಸಿ ಮತ್ತು ನಿಮ್ಗೆ ಹೆಂಗೆ ಪ್ರಾಪರ್ಟಿ ಬಂತು ಅನ್ನೋದು ಎಮ್ ಆರ್ ದಾಖಲೆ, ಮತ್ತು ನಿಮ್ಮಲ್ಲಿ ಏನಾದ್ರು ಬ್ಯಾಂಕಲ್ಲಿ ಲೋನ್ ಇದ್ದರೆ ಎನ್ ಒ ಸಿ ತರಬೇಕಾಗುತ್ತೆ, ಮತ್ತು ಎರಡು ಪಾಸ್ಪೋರ್ಟ್ ಸೈಜಿಂದು ಫೋಟೋಸ್ ತರಬೇಕಾಗುತ್ತೆ. ಆಮೇಲೆ ನಿಮ್ಮದು I D ಪ್ರೂಫ್ಗೆ ಆಧಾರ್ ಕಾರ್ಡ್ ಜೆರಾಕ್ಸ್ ತರಬೇಕಾಗುತ್ತೆ. ಮತ್ತು bank I F S C code M I C R ಇರೋ ಅಂಥ ನ್ಯಾಷನಲೈಸ್ ಬ್ಯಾಂಕ್ ಆದಷ್ಟು ತಂದರೆ ಅನುಕೂಲ. ಯಾಕಂದರೆ ನಾವು ಆನ್ಲೈನಲ್ಲಿ ಖಜಾನೆ ಮೂಲಕ ಆರ್ ಟಿ ಜಿ ಎಸ್ ಆಗ್ತದೆ ನಿಮಗೆ ಡೈರೆಕ್ಟ್ ಅಕೌಂಟ್ಗೆ ಅಮೌಂಟು. ದಯವಿಟ್ಟು ನೀವು ಬ್ಯಾಂಕ್ ಪಾಸ್ಬುಕ್ನ ಸ್ವಲ್ಪ ಸ್ಪಷ್ಟವಾಗಿ ಚಿತ್ರ ಇರೋಂಥದ್ದನ್ನು. ಹ್ಞೂ ಆಮೇಲೆ ತದನಂತರ ನೀವು ಹೊಸ್ದಾಗಿ ಏನಾದ್ರು ದುರಸ್ತಾಗಿದ್ದರೆ, ಇದಾದಮೇಲೆ ಏನಾದ್ರು ಸಪೋಸ್ ದುರಸ್ತಾಗಿ ಪೋರ್ಡಾಗಿ ಹೊಸ ನಂಬರ್ ಬಂದಿದ್ದರೆ ಅದ್ರದ್ದು ಎಮ್ ಆರು ಆರ್ ಟಿ ಸಿಗಳನ್ನ ತಂದು ಇಷ್ಟು ದಾಖಲೆಗಳನ್ನ ನೀವು ನಮ್ಮ ಕಚೇರಿಗೆ ಹಾಜರುಪಡಿಸ್ಬೇಕಾಗುತ್ತೆ. ಇದೆಲ್ಲ ನೀವು ದಾಖಲೆಗಳನ್ನೆಲ್ಲ ಹೊಂಚ್ಕೊಂಡು ತಾವು ರೆಡಿ ಇದ್ದರೆ ಸಾಹೇಬ್ರ ಸಮಕ್ಷಮದಲ್ಲಿ ಇನ್ನೊಂದು ಫಂಕ್ಷನ್ ಮಾಡಿಬಿಟ್ಟು ಇಲ್ಲಿ ಆಂದೋಲನ ಟೈಪ್ ಮಾಡಿಬಿಟ್ಟು ತಮ್ಮ ದಾಖಲೆಗಳನ್ನ ಕ್ರೋಢೀಕರಿಸ್ಕೊಂಡು ಪೇಮೆಂಟ್ ಮಾಡೋ ವ್ಯವಸ್ಥೆ ಮಾಡ್ತೇವೆ. ಇದಕ್ಕೆಲ್ಲ ತಾವು ಸಹಕರಿಸಿ ಈ ಏನು ಮೂರು ಗ್ರಾಮದ ಕಾಮಗಾರಿ ನಡೀತಿದೆ ಅದನ್ನೆಲ್ಲ ಸಾಹೇಬರು ಸಮಕ್ಷಮದಲ್ಲಿ ತಾವು ಒಪ್ಕೊಂಡು ಕಾಮಗಾರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಇಲಾಖೆ ವತಿಯಿಂದ ಕೇಳ್ಕೊತಿದ್ದೀವಿ.